ನಮ್ಗೆ ವಿಶ್ವಾಸ ಇದೆ, ನಮ್ಮ ಕ್ಷೇತ್ರದಲ್ಲಿ, ನನ್ನ ತಾಲೂಕಿನಲ್ಲಿ ಒಳ್ಳೆಯ ಪೊಲೀಸರು ಇದ್ದಾರೆ, ಇಲಾಖೆ ಒಳ್ಳೆಯ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಒಂದು ವಿಶ್ವಾಸ ನನಗಿದೆ. ಈಗ ಖಂಡಿತವಾಗಿಯೂ ನಮಗೆ ನಾವು ಯಾರೂ ಭಯಪಡುವಂಥ ವಿಷಯ ಈಗ ಬರುವುದಿಲ್ಲ ಅನ್ನುವಂಥದ್ದನ್ನು ಹೇಳಲಿಕ್ಕೆ.
ಹಿಂದೂಗಳು ಭಯಪಡುವುದೇ ಇಲ್ಲ ಸರ್.
ಆದರೆ ಅನಾವಶ್ಯಕವಾಗಿ ಒಳ್ಳೆಯ ವಾತಾವರಣವನ್ನು, ಉದ್ರಿಕ್ತವಾದಂಥ ವಾತಾವರಣವನ್ನು ನಿರ್ಮಾಣ ಮಾಡುವಂಥದ್ದೇ ಕಾಂಗ್ರೆಸ್ಸಿನ ಜಾಯಮಾನ ಆಗಿ ಹೋಗ್ಬಿಟ್ಟಿದೆ. ಸ್ವಾತಂತ್ರ್ಯ ಬಂದ 75 ವರ್ಷಗಳಲ್ಲಿ ಯಾವುದಾದ್ರೂ ಅವರು ಒಳ್ಳೆ ಕೆಲಸ ಮಾಡಿದ್ದಿದ್ರೆ ಇತಿಹಾಸದಲ್ಲಿ ಏನಾದರೂ ತೋರಿಸ್ಲಿ ಅನ್ನುವಂಥದ್ದನ್ನು. ನಾವು ಶ್ರೀರಾಮ ಮಂದಿರವನ್ನು ಕಟ್ತೇವೆ, ನಮ್ಮ ಪಕ್ಷ ಅಧಿಕಾರಕ್ಕೆ ಬಹುಮತದೊಂದಿಗೆ ಬಂದರೆ ಅಲ್ಲಿ ಶ್ರೀರಾಮನ ಮಂದಿರವನ್ನು ಕಟ್ತೇವೆ ಅನ್ನುವಂಥ ಮಾತನ್ನು ಹೇಳಿದವಾಗ ಕಾಂಗ್ರೆಸ್ ಪಕ್ಷದವರು, ವಿರೋಧಿಗಳೆಲ್ಲ ಹೇಳಿದರು, ಇಡೀ ದೇಶದಲ್ಲಿ ಬೆಂಕಿ ಹಚ್ಚುವಂಥ ವಾತಾವರಣ ನಿರ್ಮಾಣ ಆಗ್ತದೆ, ಅದಕ್ಕಾಗಿ ಅದನ್ನು ಕಟ್ಟುವಂಥ ಕೆಲಸ ನೀವು ಮಾಡಬೇಡ್ರಿ ಅನ್ನುವಂಥ ಮಾತು ಹೇಳಿದ್ರು. ಯಾರು ಬೆಂಕಿ ಹಚ್ಚಿದ್ರು ಹೇಳ್ರಿ? ಇವತ್ತು ಯಾರು ಬೆಂಕಿ ಹಚ್ಚಿದ್ದಾರೆ? ಎಲ್ಲಿ ಏನಾಗಿದೆ? ಏನೂ ಆಗಿಲ್ಲ. ಹೀಗಾಗಿ ಅವರಿಗೆ ಹೇಗಾದರೂ ಮಾಡಿ ಹಿಂದೂಗಳನ್ನು ಮುಗಿಸುವಂಥ ಕೆಲಸ ಮಾಡಬೇಕಾಗತ್ತೆ. ಕೇವಲ ತುಷ್ಟೀಕರಣ ರಾಜಕಾರಣ, ಈ ರಾಜಕಾರಣದ ಸಲುವಾಗಿ ಈ ರೀತಿಯಾಗಿ ಮಾತನಾಡ್ತಿದ್ದಾರೆ ಬಿಟ್ಟರೆ ಬೇರೆ ಯಾವ ವಿಷಯಕ್ಕೂ ಅವರು ಮಾತನಾಡ್ತಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅದರ ನಂತರ 370 ಏನು ಜಮ್ಮು ಕಾಶ್ಮೀರದಲ್ಲಿ ನಮ್ಮ ಪಕ್ಷ ಬಹುಮತ ಬಂದರೆ ಅಲ್ಲಿ ಅದನ್ನು ರದ್ದು ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಅದು ಅಲ್ಲಿ ಕ್ಲಿಯರ್ ಆಯಿತು. ಅದರ ನಂತರ ಸುಪ್ರೀಂ ಕೋರ್ಟ್ ಸಹ ನಮ್ಮ ಪರವಾಗಿ ಆದೇಶ ಕೊಟ್ಟಿದೆ. ಆದರೆ ಕಾಂಗ್ರೆಸ್ನವರು ಮತ್ತು ವಿರೋಧಿಗಳು ಏನು ಇವತ್ತು ಭಾರತೀಯ ಜನತಾ ಪಾರ್ಟಿ ಅತ್ಯುತ್ತಮವಾದಂಥ ಕೆಲಸ ಸನ್ಮಾನ್ಯ ಮೋದಿಯವರ ನೇತೃತ್ವದಲ್ಲಿ ಇಡೀ ಜಗತ್ತಿನಲ್ಲಿ ಮೊದಲನೇ ಸ್ಥಾನಕ್ಕೆ ಅಲ್ಲದೆ ಇದ್ರು ಎರಡನೇ ಸ್ಥಾನಕ್ಕೆ ಇವತ್ತು ನಮ್ಮ ದೇಶ ಬರ್ತಾ ಇದೆ ಅನ್ನುವಂಥ ಒಂದು ಹೆಮ್ಮೆಯನ್ನ ಪಡುವಂಥ ಈ ಒಂದು ಸಂದರ್ಭದಲ್ಲಿ ಹೇಗಾದ್ರೂ ಮಾಡಿ ಮೋದಿಯವರನ್ನು ಇಳಿಸಬೇಕು ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಬ್ಬಂಟಿಗನನ್ನ ಹೋಗಿ ಅರೆಸ್ಟ್ ಮಾಡಿ ಬಂಧಿಸುವಂಥದ್ದು ಏನಿತ್ತು ಹೇಳ್ರಿ? 31 ವರ್ಷದ ಹಿಂದೆ ಅಲ್ಲ, 31 ವರ್ಷದ ಹಿಂದೆ ನಡೆದಂತ ಘಟನೆ. ಆ ಘಟನೆಯಲ್ಲಿ ಆಗಿದ್ದಾದ್ರೂ ಏನು? ಅವನು ಯಾವ ತಪ್ಪು ಮಾಡಿದ್ದಾನೆ? ಯಾವುದೂ ತಪ್ಪು ಮಾಡದೆ ಅವನನ್ನು ಬಂಧಿಸಿದಾರಲ್ಲ ನೋಡ್ರಿ. ನಮ್ಮ ಕೇವಲ ಒಬ್ಬವನನ್ನು ಬಂಧಿಸಿದವಾಗ ಇಡೀ ರಾಜ್ಯಾದ್ಯಂತ ನಾವೆಲ್ಲರೂ ಗಲಾಟೆಯನ್ನು ಮಾಡಿದ್ವಿ. ಅದು ತಪ್ಪು ಅನ್ನುವಂಥದ್ದನ್ನ ನಾವು ಹೇಳಿದ್ದೇವೆ. ಇವತ್ತಿಲ್ಲಿ ಕುಮಟಾದಲ್ಲೂ ಸಹ ನಾವು ಹೇಳ್ತಾ ಇದ್ದೇವೆ, ಅವನನ್ನ ಬಿಡುಗಡೆ ಮಾಡಬೇಕು. ಇಲ್ಲದೆ ಇದ್ರೆ ನಾವು ಮುಂದಿನ ದಿವಸದಲ್ಲಿ ಕಚೇರಿ ನಿಮ್ಮ ಪೊಲೀಸ್ ಇಲ್ಲ ಕಚೇರಿಗೆ ಬಂದು ನಾವು ಇಲ್ಲೇ ನೆಲಕ್ಕೆ ಕೂತ್ಕೊಂಡು ಪ್ರತಿಭಟನೆಯನ್ನ ಮಾಡುವಂತ ಪರಿಸ್ಥಿತಿ ಬರ್ಬೋದು ಅಂತ ನಿಮ್ಗೊಂದು ಎಚ್ಚರಿಕೆಯನ್ನು ಕೊಡ್ತೇನೆ. ಹೀಗಾಗಿ ತಾವೆಲ್ಲರೂ ಸಂಬಂಧಪಟ್ಟಂತ ಮೇಲಾಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಕುಮಟಾದ ಜನರನ್ನ ಉದ್ರೇಕಗೊಳಿಸಬಾರದು ಅನ್ನುವಂತ ಒಂದು ಮಾತನ್ನ ತಾವು ತಿಳಿಸಬೇಕು ಅನ್ನುವಂಥದ್ದನ್ನು ಹೇಳಿ,
ಸರ್ಕಾರ ಬೇಷರತ್ ಕ್ಷಮೆ ಕೇಳಬೇಕು. ಬೇಷರತ್.
ಕಾರಸೇವಕರ ಬಂಧನ ಮಾಡಿದ ಸರ್ಕಾರ.
ಇದ್ರ ಜೊತೆಗೆ ಏನು ಬಂಧಿಸಿದಂತ ಶ್ರೀಕಾಂತ್ ಪೂಜಾರಿ, ವಯಸ್ಸು ಆಗಿದೆ ಬೇರೆ ಅವರಿಗೆ, ಅಂತ ಒಬ್ಬ ಹಿರಿಯ ನಾಗರಿಕನನ್ನ ಬಂಧಿಸುವಂತ ಕೆಟ್ಟ ಕೆಲಸ ಮಾಡಿದೆ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಬೇಷರತ್ ಕ್ಷಮೆಯನ್ನ ಯಾಚಿಸಬೇಕು ಅನ್ನುವಂಥದ್ದನ್ನು ಸಹ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ.